ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ಮಾಡಿಕೊಟ್ಟಿರೋ ರೆಸಿಪಿ ಬೆಂಡೆಕಾಯಿ ಡ್ರೈ ಪಲ್ಯ. ಏನೇನು ಬೇಕು ನೋಡ್ಕೊಳ್ಳೋಣ ಬನ್ನಿ. ಕಾಲು ಕೆ ಜಿ ಆಗೋಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಒಂದು ಈರುಳ್ಳಿ, ಎರಡರಿಂದ ಮೂರು ಕಡ್ಡೆ ಕರಿಬೇವು ತೊಗೊಂಡಿದ್ದೀನಿ, ನಾಲ್ಕರಿಂದ ಐದು ಹಸಿರು ಮೆಣಸಿನ್ಕಾಯಿ, ಕಾಲು ಟೀ ಸ್ಪೂನ್ ಮೆಣಸಿನ ಪುಡಿ, ಕಾಲು ಟೀ ಸ್ಪೂನ್ ಗರಂ ಮಸಾಲ. ಈಗ ನಾನು ತೊಗೊಂಡಿರೋಂಥ ಬೆಂಡೆಕಾಯಿನ ನೀಟಾಗಿ ಕ್ಲೀನ್ ಮಾಡಿ ಹೀಗೆ ಉದ್ದುದ್ದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ನು ಬೆಂಡೆಕಾಯಿ ಡ್ರೈ ಪಲ್ಯ. ಹಾಗೆ ತೊಗೊಂಡಂಥ ಒಂದು ಈರುಳ್ಳಿನ ಹೀಗೆ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಳ್ಳೋಣ. ಚಪಾತಿಗೆ ಎಲ್ಲ ದೋಸೆ ಜೊತೆಗೆ ಇಡ್ಲಿ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾವು ತೊಗೊಂಡಿದ್ದ ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನ ಹೀಗೆ ಉದ್ದುದ್ದಕ್ಕೆ ಸುಲಿದಿಟ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಹೀಗೆ ಕ್ಲೀನಾಗಿ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಸ್ವಲ್ಪ ಕೆಳಗಡೆ ಎತ್ಕೊಳ್ಳಿ.
ನೆಕ್ಸ್ಟ್ ಒಲೆ ಅಂಟಿಸಿ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೀಗೆ ನಾವು ತೊಗೊಂಡು ಬೆಂಡೆಕಾಯಿನ ಹೀಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದರಲ್ಲಿ ಅಂಟಂಟೆಲ್ಲ ಹೋಗೋ ಗಂಟ ಒಂದು ಐದು ನಿಮಿಷ ಕಾಲ ಹುರ್ಕೊಬೇಕು. ಅದರಲ್ಲಿ ಅಂಟಿರೋ ಕಾರಣ ಐದು ನಿಮಿಷ ಚೆನ್ನಾಗಿ ಅಂಟು ಹೋಗೋವರೆಗೂ ಹುರಿತಾ ಇರಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಈಗ ನೀವು ಅಂಟೆಲ್ಲ ಹೇಗೆ ತಳ ಹಿಡ್ದಿದೆ ಅಂತ, ಅಂಟಿಸ್ತಾ ಇಲ್ಲ. ಬೆಂಡೆಕಾಯಿನ ಹೀಗೆ ಹುರಿದಿದ ನಂತರ ಬೇರೆ ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ನೋಡಿ, ಬಾಣಲಿ ಅಂಟಿರೋ ಕಾರಣ ಅದೇ ಬಾಣಲಿನ ನಾನು ಕ್ಲೀನ್ ಮಾಡಿ ಒಗ್ಗರಣೆಗೆ ಇಟ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಎಕ್ಸ್ಟ್ರಾ ಬಾಣಲಿ ಇದ್ದರೆ ಅದನ್ನೇ ಯೂಸ್ ಮಾಡ್ಬೋದು. ಒಂದು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಯೋಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳಿ. ಕಾಲು ಟೀ ಸ್ಪೂನ್ ಸಾಸಿವೆ, ನಾವು ತೊಗೊಂಡಂಥ ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ, ಎರಡರಿಂದ ಮೂರು ಕಡ್ಡಿ ಕರಿಬೇವು, ಒಂದು ಈರುಳ್ಳಿ ಎಲ್ಲನ ಹಾಕಿ ಹೀಗೆ ಚೆನ್ನಾಗಿ ಬಾಡಿಸ್ಕೊಳ್ಳೋಣ, ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಈರುಳ್ಳಿ ಬಾಡಿದ ನಂತರ ಇಪ್ಪತ್ತು ಸೆಕೆಂಡು ಹೀಗೆ ಹುರ್ಕೊಳ್ಳೋಣ. ಈರುಳ್ಳಿನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಅದಕ್ಕೆ ನಾವು ಕಾಲು ಟೀ ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಹೀಗೆ ರೋಸ್ಟ್ ಮಾಡೋಣ. ಈರುಳ್ಳಿಗೆಲ್ಲ ಉಪ್ಪು ಹಿಡಿಬೇಕು. ಎರಡು ನಿಮಿಷ ಹುರಿದು ನೆಕ್ಸ್ಟು ನಾವು ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ದನ್ನ ಹಾಕಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ ಎರಡು ನಿಮಿಷ. ಬೆಂಡೆಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಸಣ್ಣ ಉರಿ ಕೊಟ್ಟು ಹೀಗೆ ರೋಸ್ಟ್ ಮಾಡಿ. ನೆಕ್ಸ್ಟು ನಾವು ತೊಗೊಂಡಂಥ ಕಾಲು ಟೀ ಸ್ಪೂನ್ ಮೆಣಸಿನ ಪುಡಿ, ಕಾಲು ಟೀ ಸ್ಪೂನ್ ಗರಂ ಮಸಾಲ ಹಾಕಿ ಹೀಗೆ ರೋಸ್ಟ್ ಮಾಡ್ಕೊಳ್ಳೋಣ. ಎರಡರಿಂದ ಮೂರು ನಿಮಿಷ ಹೀಗೆ ಹುರ್ಕೊಂಡು ಅದಂಟೆಲ್ಲ ಹೋಗಿರೋ ಕಾರಣ ಡ್ರೈ ಆಗಿರುತ್ತೆ, ಫುಲ್ಲು ಡ್ರೈ ಆಗಿರುತ್ತೆ. ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನೀವು ಹೀಗೆ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಡ್ರೈ ರೋಸ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ. ನೋಡಿ ಹೇಗಾಗಿದೆ, ಫುಲ್ಲು ಡ್ರೈ ಡ್ರೈ ಆಗಿ ಚೆನ್ನಾಗಿ ಬಾಡಿಸ್ಕೊಳ್ತಾ ನೋಡಿ ಈ ಥರ ಬಂದಿದೆ ಚೆನ್ನಾಗಿ ಫುಲ್ ಡ್ರೈ ಡ್ರೈ ಆಗಿ. ನಮ್ಮನೇಲಿ ಆರು ಜನ ಇರೋ ಕಾರಣ ಕಾಲು ಕೆ ಜಿ ಬೆಂಡೆಕಾಯಿ ತಂದು ಮಾಡಿದ್ದೆ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ತಂದು ಮಾಡಿ. ಬೆಂಡೆಕಾಯಿ ಗ್ರೇವಿಗೆ ಗೊಜ್ಜು ಮಾಡಿ ಗ್ರೇವಿ ಮಾಡೋದಕ್ಕಿಂತ ಈ ಥರ ಡ್ರೈ ಆಗಿ ಮಾಡಿದ್ರೆ ತುಂಬ ಇಷ್ಟಪಟ್ಟು ತಿಂತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಫ್ರೆಂಡ್ಸ್.